ಕೆಪಿಟಿಸಿಎಲ್ ಜಪ್ಪು ಉಪಕೇಂದ್ರದ ತೋಕೋಡು ಮೆಸ್ಕಾಂ ಉಪಕೇಂದ್ರಗ್ 5 ಕೋಟಿ 73 ಲಕ್ಷ ರೂಪಾಯಿಡ್ ಭೂಗತ ಕೇಬಲ್ ಅಳವಡಿಕೆಲು ಆದ 1 ಕೋಟಿ 54 ಲಕ್ಷ ರೂಪಾಯಿಡ್ ತೋಕೋಡು ಉಪಕೇಂದ್ರಡ್ ಶಕ್ತಿ ಪರಿವರ್ತಕನು ಉನ್ನತೀಕರಣದ ಬೇಲೆಲ್ಲ ಆದ ಶಾಸಕರು ಸ್ಪೀಕರ್ ಯುಟಿ ಖಾದರ್ ಶನಿವಾರ ಕಾಂಡೆ ಇಂದೇನು ಪರೀಕ್ಷಾರ್ಥ ಚಾಲನೆ ಕೊರಿಯರ ಉಲ್ಲೇರ್ ಪಂಡದು ಮೂಡಾ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ಸುದ್ದಿಗೋಷ್ಠಿ ತೆರಿಪಾದರು.
ಇವತ್ತು ಮಂಗಳೂರು ವಿಧಾನಸಭಾ ಕ್ಷೇತ್ರದ ತೊಕ್ಕೊಟ್ಟು ಪರಿಸರದಲ್ಲಿ ಮೆಸ್ಕಾಂ ವತಿಯಿಂದ ನಮ್ಮ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರ ಅನುದಾನ ಒದಗಿಸಿಕೊಟ್ಟು ಇವತ್ತು ಸುಮಾರು 5.73 ಕೋಟಿ ವೆಚ್ಚದಲ್ಲಿ 33 ಕೆವಿ ಮೆಸ್ಕಾಂ ಕೆವಿ ಮೆಸ್ಕಾಂ ತೊಕ್ಕೊಟ್ಟು ಉಪಕೇಂದ್ರಕ್ಕೆ ಭೂಗತ ಕೇಬಲ್ ಅಳವಡಿಸುವ ಕಾಮಗಾರಿಯಾಗಿದೆ. ಇದನ್ನು ನಾಳೆ ಬೆಳಿಗ್ಗೆ 10 ಗಂಟೆಗೆ ಇದನ್ನು ಪರಿವರ್ತನೆ ಮಾಡಿದ್ದನ್ನು ಉನ್ನತೀಕರಿಸುವ ಕಾಮಗಾರಿ ಪೂರ್ಣಗೊಂಡಿದ್ದು, ಇದಕ್ಕೆ ಚಾಲನೆಯನ್ನು ಬೆಳಿಗ್ಗೆ ಸ್ಪೀಕರ್ ಸಾಹೇಬರು ನೀಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಜೊತೆಗೆ ಇನ್ನಿತರ ಅಭಿವೃದ್ಧಿ ಕಾಮಗಾರಿಗಳನ್ನು ಕೂಡ ಅವರು ಗುದ್ದಲಿ ಪೂಜೆ ಮತ್ತು ಇನ್ನಿತರ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಕೊಣಾಜೆ ವಲಯದಲ್ಲಿ ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ರಚನೆಗೊಳ್ಳುವಂಥ ಲೇಔಟ್ಗೆ ಸುಮಾರು 1 ಕೋಟಿ ವೆಚ್ಚದಲ್ಲಿ ರಸ್ತೆ ನಿರ್ಮಾಣದ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಮಾಡಲಿಕ್ಕಿದ್ದಾರೆ. ಈ ಕಾಮಗಾರಿ ಜೊತೆಗೆ ಈಗಾಗಲೇ ತಾವೆಲ್ಲ ಲಾಸ್ಟ್ ಟೈಮ್ ನೋಡಿದಾಗೆ ಸೋಮೇಶ್ವರದಲ್ಲಿ ಹೊಸದಾದ ಕೆರೆ ಅಭಿವೃದ್ಧಿಪಡಿಸುವಂಥದ್ದು, ಆಮೇಲೆ ಉಳ್ಳಾಲ ಉಳಿಯ ದೇವಸ್ಥಾನದಲ್ಲಿ ಕೂಡ ಹೊಸದಾದ ಕೆರೆಯನ್ನು ಮೂಡದ ವತಿಯಿಂದ ಮಾಡಿದ್ದೇವೆ. ಮುಕ್ಕಚೇರಿಯಲ್ಲಿ ಮಸೀದಿ ವಠಾರದಲ್ಲಿ ಕೂಡ ಕೆರೆಯನ್ನು ಅಭಿವೃದ್ಧಿಪಡಿಸಿರುತ್ತೇವೆ. ಅದಲ್ಲದೆ ನಮ್ಮ ಕೆರೆಬೈಲಲ್ಲಿ ಕೂಡ ಕೆರೆಯನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಆಗಿದೆ. ಮತ್ತು ಹಳೇಕಲ ಮಸೀದಿ ವಠಾರದಲ್ಲಿ ಕೂಡ ಕೆರೆಯನ್ನು ಅಭಿವೃದ್ಧಿಪಡಿಸುವಂಥ ಕೆಲಸ ಆಗಿ ಸುಮಾರು ಉಳ್ಳಾಲ ಕ್ಷೇತ್ರ, ಮಂಗಳೂರು ಕ್ಷೇತ್ರದ ಉಳ್ಳಾಲ ವಲಯದಲ್ಲಿ ಸುಮಾರು 5-6 ಕೆರೆಗಳನ್ನು ನಿರ್ಮಾಣಗೊಂಡು ತಲಾ 25 ಲಕ್ಷದಾಗಿ ಕೆಲಸ ವಿನಿಯೋಗ ಮಾಡಲಾಗಿದೆ. ಅದಕ್ಕೆ ಈ ಎಲ್ಲ ಕಾಮಗಾರಿ ನೆರವೇರಲಿಕ್ಕೆ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಯು ಟಿ ಖಾದರ್ ಅವರ ಆದೇಶದಂತೆ ಈ ಎಲ್ಲ ಕೆಲಸಗಳನ್ನು ನಾವು ಮೂಡದ ವತಿಯಿಂದ ಮಾಡಿರ್ತೇವೆ.
ಇದು ಅಲ್ಲದೆ ಇನ್ನು ಅನೇಕ ಕಾಮಗಾರಿ ಸೋಮೇಶ್ವರ ಪುರಸಭಾ ವ್ಯಾಪ್ತಿಯಲ್ಲಿ ಸುಮಾರು 6 ರಸ್ತೆಗಳನ್ನು ಮೊನ್ನೆಯಿಂದ ನಾವು ಕಾಮಗಾರಿ ಕೈಗೊಂಡಿದ್ದು, ಕನೀರು ತೋಟದ ಪರಿಸರದಲ್ಲಿ ಒಂದು ಎಸ್ ಸಿ ಕಾಲೋನಿಗೆ ಹೋಗುವಂಥ ಒಂದು ದೊಡ್ಡದಾದ ರಸ್ತೆ, ಅದೇ ರೀತಿ ಶ್ರೀಮತಿ ರಾಜೀವ್ ಶೆಟ್ಟಿಯವರ ಮನೆ ತನಕ ಹೋಗುವಂಥ ಇನ್ನೊಂದು ರಸ್ತೆ, ಆಮೇಲೆ ಪಿಲಾರಲ್ಲಿ ಬೇರೆ ಬೇರೆ ನಮ್ಮ ಕೌನ್ಸಿಲರ್ಸ್ಗಳ ವ್ಯಾಪ್ತಿಗೊಳಪಟ್ಟಂಥ ಪಿಲಾರಲ್ಲಿ ಒಂದು 2 ರಸ್ತೆಗಳ ಕೂಡ ಕಾಮಗಾರಿ ಪೂರ್ಣಗೊಂಡಿದೆ. ಇದೆಲ್ಲ ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಪಟ್ಟಂತೆ ಅಭಿವೃದ್ಧಿಪಡಿಸಿದಂತೆ ಸುಮಾರು 5-6 ರಸ್ತೆಗಳನ್ನು ಈಗಾಗಲೇ ಮೂಡದ ವತಿಯಿಂದ ನಿರ್ಮಾಣ ಮಾಡಲಾಗಿದೆ. ಅದೇ ರೀತಿ ಕೆರೆಗಳ 5-6 ಸೋಮೇಶ್ವರದಲ್ಲಿ ಒಂದೇ ಗ್ರಾಮದಲ್ಲಿ 2 ಕೆರೆಗಳನ್ನು ಕೂಡ ಪುನರ್ನಿರ್ಮಾಣ ಮಾಡಲಾಗಿದೆ. ಮೆಸ್ಕಾಮಿನ ಈ ದೊಡ್ಡದಾದಂಥ ಒಂದು 200 ಕೋಟಿ ಕೇಬಲ್ ಅಂಡರ್ ಇದು ಕೇಬಲ್ ಹಾಕುವಂಥ ಭೂಗತ ಕೇಬಲ್ ಅಳವಡಿಸುವ ಕಾಮಗಾರಿಯನ್ನು ಈಗಾಗಲೇ ಪ್ರಾರಂಭಗೊಂಡಿದ್ದು, ತೊಕ್ಕೊಟ್ಟು ಪರಿಸರದ ಕೇಂದ್ರದಲ್ಲಿ 1.54 ಕೋಟಿ ವೆಚ್ಚದಲ್ಲಿ 5 MVA ಸಾಮರ್ಥ್ಯದ ಶಕ್ತಿ ಪರಿವರ್ತನವನ್ನು 12.5 MVA ಪರಿವರ್ತಕಕ್ಕೆ ಉನ್ನತೀಕರಿಸುವ ಕಾಮಗಾರಿ ಪೂರ್ಣಗೊಂಡಿದ್ದು, ಇದರ ಉನ್ನತೀಕರಿಸುವಂಥ ಕಾಮಗಾರಿ ಕೆಲಸವನ್ನು ಸನ್ಮಾನ್ಯ ಸ್ಪೀಕರ್ ಅವರು ನಾಳೆ ಇದು ನೆರವೇರಿಸಲಿದ್ದಾರೆ. ಅದೇ ರೀತಿ ಮೂಡದ ರಸ್ತೆಯನ್ನು ಕೂಡ, ಲೇಔಟಿನ ರಸ್ತೆಯನ್ನು ಕೂಡ ಗುದ್ದಲಿ ಪೂಜೆ ಮಾಡಲಿಕ್ಕೆ ನಾಳೆ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವು ಬಂದು ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡೋದಕ್ಕೆ ಜೊತೆಗೆ ನಮ್ಮ ಕ್ಷೇತ್ರದ ಶಾಸಕರು ಮಾಡಿದಂಥ ಕೆಲಸಗಳನ್ನು ಮತದಾರರಿಗೆ ತಿಳಿಸುವಂಥ ಕೆಲಸ ಕರ್ತವ್ಯ ಕೂಡ ನಮ್ಮದಾಗಿದೆ ಅಂತ ಈ ದೃಷ್ಟಿಯಲ್ಲಿ ಇವತ್ತು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಮ್ಮೆಲ್ಲರ ಸಹಕಾರ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ, ಶಾಸಕರಿಗೆ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಬಲ ನೀಡ್ತದೆ ಅಂತ ನಂಬಿಕೊಂಡು ನಾವು ಈ ಕೆಲಸಕ್ಕೆ ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರವರ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಶಾಸಕರು ಈಗಾಗಲೇ ಕ್ರಮ ಕೈಗೊಂಡಿದ್ದಾರೆ. ಇನ್ನೂ ಹೆಚ್ಚಿನ ಕಾಮಗಾರಿಗಳು ಕ್ಷೇತ್ರಕ್ಕೆ ಬರಲಿಕ್ಕೆ ಇದೆ ಅಂತ ಹೇಳಿಕೊಂಡು.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್ ಪಾತಿರಂದು ಉಳ್ಳಾಲ ಮೆಸ್ಕಾಂದ ಉನ್ನತೀಕರಣ, ಉಪಕೇಂದ್ರಲೆದ ಅಭಿವೃದ್ಧಿ, ತಾದಿ ಅಭಿವೃದ್ಧಿ ಯೋಜನೆలను ನಿರಂತರ ಯುಟಿ ಖಾದರ್ ಮಲ್ತೊಂದುಲ್ಲೆರ್ ಪಂಡ ತೆರಿಪಾಯರು.
ಎಕ್ಕೂರಿನಿಂದ ಚೆಂಬುಗುಡ್ಡೆಗೆ ಭೂಗತ ಲೈನ್ ಆಗಿ ಮೊದಲು ನಮಗೆ ಕರೆಂಟ್ಗಳು ಪಾವೂರು ಆಗಿ ಕೊನಾಜೆ ಫೀಡರ್ಗೆ ಬರ್ತಿತ್ತು. ಕೊನಾಜೆಯಿಂದ ಚೆಂಬುಗುಡ್ಡೆಗೆ ಬಂದು ಈ ಭಾಗದ ಎಲ್ಲ ಕಡೆಗಳಿಗೆ ಕೂಡ ಪ್ರಸರಣವಾಗ್ತಿತ್ತು. ಇದರಿಂದಾಗಿ ಈ ಭಾಗದ ಜನರಿಗೆ ಭಾಳ ತೊಂದರೆ ಆಗ್ತದೆ ಅಂತ ಮನಗಂಡು ನಮ್ಮ ಕ್ಷೇತ್ರದ ಶಾಸಕರಾದ ಯು ಟಿ ಖಾದರ್ರವರು ಎಕ್ಕೂರಿನಿಂದ ಭೂಗತ ಲೈನನ್ನು ಮಾಡಿಕೊಂಡು ಅಂಡರ್ಗ್ರೌಂಡ್ ಮಾಡಿಕೊಂಡು ಚೆಂಬುಗುಡ್ಡೆಗೆ ಟಚ್ ಮಾಡಿ ನಾಳೆ ಅದನ್ನು ಲೋಕಾರ್ಪಣೆ ಮಾಡಲಿಕ್ಕೆ ಬೇಕಾಗಿ ಟೆಸ್ಟಿಂಗ್ ಕಾರ್ಯಕ್ರಮವನ್ನು ನಾಳೆ 10 ಗಂಟೆಗೆ ನೆರವೇರಿಸಲಿದ್ದಾರೆ. ಅದರೊಟ್ಟಿಗೆ ದೊಡ್ಡ ಒಂದು ಸುಮಾರು 12.5 MVA ಪರಿವರ್ತಕದ ಉನ್ನತೀಕರಣ ಕಾಮಗಾರಿಯ ಉದ್ಘಾಟನೆಯನ್ನು ಕೂಡ ನಾಳೆ ಚೆಂಬುಗುಡ್ಡೆಯಲ್ಲಿ ಮಾಡಲಿಕ್ಕಿದ್ದಾರೆ. ಅದಲ್ಲದೆ ಹೋದ ಸಾರಿ ಕೋಟೆಕಾರಲ್ಲಿ ಕೂಡ ದೊಡ್ಡ ಆ ಭಾಗಕ್ಕೆ ತಲಪಾಡಿ, ಕೋಟೆಕಾರ, ಮಂಜಿನಾಡಿ ಭಾಗಕ್ಕೆ ಕೂಡ ಅಲ್ಲಿ ಕೂಡ ಮೊನ್ನೆ ಹೋದ ತಿಂಗಳು ಅದನ್ನು ಟೆಸ್ಟಿಂಗ್ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದಲ್ಲದೆ ಅನೇಕ ಶಾಖಾ ಕಚೇರಿಗಳು ಈ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ಶಾಖಾ ಕಚೇರಿ ಜನರಿಗೆ ಪ್ರಯೋಜನ ಆಗಬೇಕಂತ ಹೇಳಿಕೊಂಡು ಅಲ್ಲಲ್ಲಿ ನಾಟಿಕಲ್ಲಲ್ಲಿ, ಬೋಳಿಯಾರಲ್ಲಿ, ಮುಡಿಪಲ್ಲಿ, ಕೋಟೆಕಾರಲ್ಲಿ ಕೂಡ ಶಾಖಾ ಕಚೇರಿಯನ್ನು ಪ್ರಾರಂಭ ಮಾಡಿ ಜನರಿಗೆ ಹತ್ತಿರ ಆಗಬೇಕು ಎಂಬ ದೃಷ್ಟಿಯಿಂದ ಒಳ್ಳೆ ರೀತಿಯ ಕಾರ್ಯಕ್ರಮವನ್ನು ನಮ್ಮ ಕ್ಷೇತ್ರ ಶಾಸಕರು ಮಾಡಿದ್ದಾರೆ. ಅದಲ್ಲದೆ ಇಡೀ ಮಂಗಳೂರು ಉಳ್ಳಾಲ ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು 100-200 ಕೋಟಿಯ ಅಂದಾಜಿನ ಭೂಗತ ಕೇಬಲ್ ಟೆಂಡರ್ ಪ್ರೊಸೆಸ್ ಆಗ್ತಾ ಇದೆ. ಅದೇ ರೀತಿ ಚೆಂಬುಗುಡ್ಡೆಯಲ್ಲಿ ಕೂಡ 4 ಎಕರೆ ಪ್ರದೇಶದಲ್ಲಿ ಅದನ್ನು ಕೂಡ ಅಪ್ಗ್ರೇಡ್ ಮಾಡುವಂಥ 70 ಕೋಟಿ ರೂಪಾಯಿಯ ಕಾಮಗಾರಿ ಟೆಂಡರ್ ಪ್ರೊಸೆಸ್ ಎರಡು ಕೆಲಸಗಳು ಕೂಡ ಇನ್ನು ಆಗಲಿಕ್ಕೆ ಇದೆ. ಅದಲ್ಲದೆ ವಿದ್ಯುತ್ನಲ್ಲಿ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲಿ ಕೂಡ ತೊಂದರೆ ಆಗಬಾರ್ದು ಎಂಬ ರೀತಿಯಲ್ಲಿ ಅನೇಕ ಯೋಜನೆಗಳಿಗೆ ಅನುದಾನವನ್ನು ತಂದು ಈ ಕೆಲಸ ಕಾರ್ಯಗಳನ್ನು ನಮ್ಮ ಕ್ಷೇತ್ರದ UT Khader ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಉಳ್ಳಾಲ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ. ಅದಲ್ಲದೆ ರಸ್ತೆ ಕಾಮಗಾರಿಗಳು ಕೂಡ ನಿಮ್ಗೆ ಗೊತ್ತಿದೆ, ತೊಕ್ಕೊಟ್ಟಲ್ಲಿ 25 ಕೋಟಿ ರೂಪಾಯಿ ರಸ್ತೆ ಕಾಮಗಾರಿ ಭಾಳ ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯಗಳು ಇವತ್ತು ಆಗ್ತಾಯಿದೆ. ಅದಲ್ಲದೆ ಕೋಟೆಪುರದಿಂದ ಬೋಳಾರಕ್ಕೆ 200 ಕೋಟಿ ರೂಪಾಯಿಯ ಸೇತುವೆ ಕೂಡ ಭಾಳ ಒಳ್ಳೆ ರೀತಿಯ ಸೇತುವೆಯಲ್ಲಿ ಆಗಬೇಕು, ಜನರಿಗೆ ವೀಕ್ಷಣೆ ಮಾಡಲಿಕ್ಕೆ ಕೂಡ ಸಂಜೆ ಹೊತ್ತು ವೀಕ್ಷಣೆ ಮಾಡಲಿಕ್ಕೆ ಕೂಡ ಆಗಬೇಕಂತೇಳಿ ಅಲ್ಲಿ 200 ಕೋಟಿ ರೂಪಾಯಿಯ ಸೇತುವೆ ಕೆಲಸಗಳು ಕೂಡ ಟೆಂಡರ್ ಅಂದಾಜಲ್ಲಿ ಇದೆ. ಅದಲ್ಲದೆ ಸಜಿಪದಿಂದ ತುಂಬೆಗೆ ಹೋಗುವಂಥ ಸೇತುವೆ ಸುಮಾರು 62 ಕೋಟಿ ರೂಪಾಯಿ ಅನುದಾನದಲ್ಲಿ ಅಲ್ಲಿ ಕೂಡ ಸೇತುವೆಗೆ ಕೆಲಸ ಕಾರ್ಯ ಟೆಂಡರ್ ಆಗ್ತಾ ಇದೆ. ಅದಲ್ಲದೆ ಜಪ್ಪಿನಮೊಗರು ಸಂಕದಿಂದ ಪಾವೂರು ತನಕ ನದಿ ಬದಿಯಲ್ಲಿ ನಿಮಗೆ ಕೂಡ ಗೊತ್ತಿದೆ, ನೀವೆಲ್ಲ ನೋಡಿದ್ದೀರಿ ರಸ್ತೆ. ಆ ರಸ್ತೆ ಕಾಮಗಾರಿ ಕೂಡ ಭಾಳಷ್ಟು ಒಳ್ಳೆ ರೀತಿ ಚಂದ ರೀತಿ ಈ ಭಾಗದ ಅವರ ವಿಧಾನಸಭಾ ಕ್ಷೇತ್ರದ ನದಿ ಬದಿಯಲ್ಲೇ ಹೋಗಿ ಟಚ್ ಆಗಲಿಕ್ಕೆ ಬೇಕಾಗಿ ರಸ್ತೆ ಕೆಲಸಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಅಗ್ನಿಶಾಮಕ ಠಾಣೆಗೆ ಮುಖ್ಯಮಂತ್ರಿಗಳ ಬರುವಿಕೆಯನ್ನು ನಾವು ಕಾಯ್ತಾ ಇದ್ದೇವೆ. ಯಾಕಂತೇಳಿ ಅಲ್ಲಿ ಅಗ್ನಿಶಾಮಕ ಠಾಣೆಗೆ ಸುಮಾರು 7 ಕೋಟಿ ರೂಪಾಯಿ ವೆಚ್ಚದಲ್ಲಿ 2 ಎಕರೆ ಜಾಗದಲ್ಲಿ ಅಗ್ನಿಶಾಮಕ ಠಾಣೆಗೆ ಟೆಂಡರಲ್ಲಾಗಿದೆ. ಎಲ್ಲ ಗುದ್ದಲಿ ಪೂಜೆ ಕಾರ್ಯಕ್ರಮಕ್ಕೆ ನಾವು ಮುಖ್ಯಮಂತ್ರಿಗಳನ್ನು ಕಾಯ್ತಾ ಇದ್ದೇವೆ. ಅದರ ಈಚೆಗಡೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಲೈಟ್ ವೆಯ್ಟ್ ವೆಹಿಕಲ್ ಅಥವಾ ಎಲ್ಲ ಪರವಾನಗಿಗಳನ್ನು ಕೊಡಲಿಕ್ಕೆ ಕೂಡ ಸುಮಾರು 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಟ್ರ್ಯಾಕಿಂಗ್ ಕೂಡ ಸಿದ್ಧಗೊಂಡಿದೆ. ಅಲ್ಲಿ ಕೂಡ ಕೆಲಸ ಕಾರ್ಯಗಳೆಲ್ಲ ಪೂರ್ತಿಯಾಗಿದೆ. ಅದಲ್ಲದೆ ಇನ್ನು ಗ್ರಾಮೀಣ ಪ್ರದೇಶಗಳಿಗೆ ಸಣ್ಣ ಸಣ್ಣ ಗ್ರಾಮಗಳಿಗೆ 1 ಕೋಟಿ, ದೊಡ್ಡ ಗ್ರಾಮಗಳಿಗೆ 1.5 ಕೋಟಿ ರೂಪಾಯಿಯ ಅನುದಾನವನ್ನು ಎಲ್ಲ ಗ್ರಾಮಗಳಿಗೆ ಕೂಡ ಅವರು ಮಂಜೂರುಗೊಳಿಸಿದ್ದಾರೆ. ಕೆಲಸ ಕಾರ್ಯಗಳು ಈಗ ನಂತರ ಆಗಲಿಕ್ಕಿದೆ. ಅದಲ್ಲದೆ ಬೇರೆ ಬೇರೆ ಕೆಲಸ ಕಾರ್ಯಗಳು ಕೂಡ ಇವತ್ತಾಗ್ತದೆ. ಉಳ್ಳಾಳದಲ್ಲಿ ಭಾಳಷ್ಟು ಒಳ್ಳೆಯ ಒಂದು ಸುಸಜ್ಜಿತವಾದಂಥ ಲೈಬ್ರರಿ ಬೇಕಂತ ಹೇಳಿಕೊಂಡು ಸುಮಾರು 75 ಲಕ್ಷ ರೂಪಾಯಿಯಲ್ಲಿ ಅಲ್ಲಿ ಕಟ್ಟಡ ಕಾಮಗಾರಿ ಟೆಂಡರ್ ಕೂಡ ಅಲ್ಲಿ ಆಗಿದೆ. 75 ಲಕ್ಷ ರೂಪಾಯಿಯಲ್ಲಿ ಲೈಬ್ರರಿಗೆ ಟೆಂಡರ್ ಕೂಡ ಆಗಿದೆ. ಅದೇ ರೀತಿ ವಿಕಲಚೇತನರು ಕೂಡ ಒಂದು ಶಾಪಲ್ಲಿ ಆಗಬೇಕಂತೇಳಿ 25 ಲಕ್ಷ ರೂಪಾಯಿ ಯೋಜನೆಯಲ್ಲಿ 5 ವಿಕಲಚೇತನರಿಗೆ ಶಾಪಿನ ವ್ಯವಸ್ಥೆ ಕೂಡ ಆಗಿದೆ. ಅದೇ ರೀತಿ ಆಸ್ಪತ್ರೆಯಲ್ಲಿ ಫಿಸಿಯೋಥೆರಪಿಗೆ ಕಟ್ಟಡ ಇಲ್ಲ ಅಂತ ಹೇಳ್ಕೊಂಡು ಅಲ್ಲಿ ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು ನಮ್ಮ ಉಳ್ಳಾಲ ಆಸ್ಪತ್ರೆಗೆ, ತಾಲೂಕು ಆಸ್ಪತ್ರೆಗೆ ಫಿಸಿಯೋಥೆರಪಿ ಯೋಜನೆ ಅಲ್ಲಿ ಮಾಡಲಿಕ್ಕೆ 75 ಲಕ್ಷ ರೂಪಾಯಿದ ಕಟ್ಟಡಕ್ಕೆ ಕೂಡ ಅಲ್ಲಿ ಅನುದಾನವನ್ನು ಅವರು ಮಂಜೂರುಗೊಳಿಸಿರ್ತಾರೆ, ಟೆಂಡರ್ ಕೂಡ ಆಗಿದೆ. ಅದೇ ರೀತಿ ಪೌರಕಾರ್ಮಿಕರ ವಸತಿ ಗೃಹಗಳಿಗೆ ಬೇಕಾಗಿ ಸುಮಾರು 1.5 ಕೋಟಿ ರೂಪಾಯಿಯ ಅನುದಾನವನ್ನು ಮಂಜೂರುಗೊಳಿಸಿ ಅದು ಕೂಡ ಟೆಂಡರ್ ಆಗಿದೆ, ಕೆಲಸಗಳು ಕೂಡ ಪ್ರಾರಂಭ ಆಗಲಿಕ್ಕಿದೆ. ಅದೇ ರೀತಿ ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕುಡಿಯುವ ನೀರಿನ ಯೋಜನೆ, ಮಂಗಳೂರು ನಗರದಲ್ಲಿ ಯಾವ ರೀತಿ ಕುಡಿಯುವ ನೀರಿನ ಯೋಜನೆ ಇದೆಯೋ ಅದೇ ರೀತಿ ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೂಡ ಕುಡಿಯುವ ನೀರಿನ ಯೋಜನೆ 24x7 ಆಗಬೇಕಂತ ತಿಳ್ಕೊಂಡು 2 ಹಂತದಲ್ಲಿ, ಒಂದು ನಗರ ಉಳ್ಳಾಲ, ಸೋಮೇಶ್ವರ, ಅದೇ ರೀತಿ ಕೋಟೆಕಾರಿಗೆ ಪ್ರಥಮ ಹಂತದಲ್ಲಿ ನೀರಿನ ವ್ಯವಸ್ಥೆ ಮಾಡಿ ಈಗ ಎರಡನೇ ಹಂತ ಗ್ರಾಮಾಂತರ ಪ್ರದೇಶದಲ್ಲಿ ಕೂಡ ಲೈನ್ನ ವ್ಯವಸ್ಥೆಗಳಾಗ್ತಾ ಇದೆ. ಅಲ್ಲಿ ಕೂಡ ಅನುದಾನವನ್ನು ಕೊಂಡುಗೊಳಿಸಿ ಕೆಲಸ ಕಾರ್ಯಗಳು ಪ್ರಗತಿಯಲ್ಲಿ ಸಾಗ್ತಾ ಇದೆ. ಇದರ ಉದ್ಘಾಟನೆ ಕೂಡ ನಾವು ಮುಖ್ಯಮಂತ್ರಿಯ ಬರುವಿಕೆಯನ್ನು ನಾವು ಕಾಯ್ತಾ ಇದ್ದೇವೆ. ಇಲ್ಲಿ ಕೂಡ ಎಲ್ಲ ಕೆಲಸ ಕಾರ್ಯಗಳಾಗಿದೆ. ಅದಲ್ಲದೆ ಹಳೆಯ ಪೈಪ್ ಇಲ್ಲಿ ಉಳ್ಳಾಳದಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ ಹಳೆ ಕಾಲದ ಪೈಪ್ಗಳು ಇದೆ. ಅದಕ್ಕೆ ಬೇಕಾಗಿ ಅದು ನೀರಿನ ಸರಿಯಾಗಿ ಸಮರ್ಪಕವಾಗಿ ಆಗಲಿಕ್ಕಿಲ್ಲ ಅಂತೇಳಿ ಸುಮಾರು 70 ಲಕ್ಷ ರೂಪಾಯಿಯಲ್ಲಿ 60 ಕೋಟಿ ರೂಪಾಯಿ ಇದರಲ್ಲಿ ಅಲ್ಲಿ ಕೂಡ ಟೆಂಡರ್ ಆಗಿದೆ. ಎಲ್ಲ ಉಳ್ಳಾಲ ನಗರಸಭೆ ಹೊಸ ಪೈಪ್ ಲೈನನ್ನು ಹಾಕಲಿಕ್ಕೆ ವ್ಯವಸ್ಥೆ ಆಗಿದೆ. ಅಲ್ಲಿ ಕೂಡ ಕೆಲಸ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಅಲ್ಲಿ ಕೂಡ 24 ಗಂಟೆ ಕೂಡ ನೀರಿನ ವ್ಯವಸ್ಥೆ ಆಗಿದೆ. ಉಳ್ಳಾಳಕ್ಕೆ ಕೂಡ, ಸೋಮೇಶ್ವರಕ್ಕೆ, ಅದೇ ರೀತಿ ಕೋಟೆಕಾರ್ ಪ್ರದೇಶಗಳಿಗೆ 24 ಗಂಟೆ ನೀರಿನ ವ್ಯವಸ್ಥೆ ಪ್ರಥಮ ಹಂತದಲ್ಲಿ ಇವತ್ತು ಆಗ್ತಿದೆ. ಅದರ ನಂತರ ಗ್ರಾಮಾಂತರ ಪ್ರದೇಶಗಳಲ್ಲಿ ಕೂಡ 24 ಗಂಟೆ ಕುಡಿಯುವ ನೀರಿನ ವ್ಯವಸ್ಥೆಗಳಾಗ್ತಾಯಿದೆ. ಭಾಳಷ್ಟು ಒಳ್ಳೆಯ ಕೆಲಸಗಳನ್ನು ನಮ್ಮ ಕ್ಷೇತ್ರದ ಶಾಸಕರು 2 ವರ್ಷದಲ್ಲಿ 1200 ಕೋಟಿ ರೂಪಾಯಿ ಅನುದಾನವನ್ನು ತಂದು ಈ ಕ್ಷೇತ್ರಕ್ಕೆ 5 ವರ್ಷದ ಕೆಲಸವನ್ನು ಕೇವಲ 2 ವರ್ಷದಲ್ಲಿ ಮಾಡಿ ಮುಗಿಸಿರುತ್ತಾರೆ. ಆದ್ದರಿಂದ ಇಷ್ಟು ಅನುದಾನವನ್ನು ನಮ್ಮ ಸಭಾಧ್ಯಕ್ಷರಾದ ಕಾರಣ ಈ ಕ್ಷೇತ್ರಕ್ಕೆ ತಂದಿದ್ದಾರೆ. ಎಲ್ಲ ಮಂಗಳೂರು ಮಹಾನಗರ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ UT ಖಾದರ್ರಿಗೆ ಹೃತ್ಪೂರ್ವಕ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಅಭಿವೃದ್ಧಿ ಬೇಲೆಡು ಒವ್ವೇ ತಾರತಮ್ಯ ಇಚ್ಚಾಂದೆ ದೂರದೃಷ್ಟಿ ಯೋಜನೆಗಳ ಮೂಲಕ ನಿರಂತರ ಅಭಿವೃದ್ಧಿನ ಯುಟಿ ಖಾದರ್ ಮಲ್ತೊಂದುಲೇರು ಪಂಡದು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ವಕ್ತಾರರು ದಿನೇಶ್ ರೈ ತೆರಿಪಾಯರು.
UT Khader ಅವರ ಈ ಒಂದು ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಜನಸಾಮಾನ್ಯರಿಗೆ ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ನಾವು ಕಾರ್ಯಕರ್ತರು ಭರವಸೆಗಳನ್ನು ಕೊಟ್ಟಿದ್ದೆವೋ ಆ ಎಲ್ಲ ಮೂಲಭೂತ ವ್ಯವಸ್ಥೆಗಳನ್ನು ಮಾಡುವಲ್ಲಿ ಯು.ಟಿ. ಖಾದರ್ ಅವರು ಸಫಲತೆಯನ್ನು ಕಾಣ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರತಕ್ಕಂಥ ಕೆಲವೊಂದು ಭಾರತೀಯ ಜನತಾ ಪಕ್ಷದ ಅಧಿಕಾರ ಇರತಕ್ಕಂಥ ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಯಾವುದೇ ರೀತಿಯ ತಾರತಮ್ಯವನ್ನು ಮಾಡದೆ ಜನಸಾಮಾನ್ಯರೆಲ್ಲರೂ ಕೂಡ ಈ ದೇಶದ ಪ್ರಜೆಗಳು, ಈ ಕ್ಷೇತ್ರದ ಪ್ರಜೆಗಳು, ಅವರಿಗೆ ಅನ್ಯಾಯ ಆಗಬಾರದು, ತೊಂದರೆ ಆಗಬಾರದು ಮೂಲಭೂತ ವ್ಯವಸ್ಥೆಗಳಲ್ಲಿ ಅನ್ನುವುದನ್ನು ಅರಿತುಕೊಂಡಂಥ ಯು.ಟಿ. ಖಾದರ್ ಅವರು ಸಮಗ್ರವಾಗಿ ನನ್ನ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಅದೆಷ್ಟೋ ಕೋಟಿ ಕೋಟಿ ರೂಪಾಯಿ ಅನುದಾನವನ್ನು ಇಷ್ಟರವರೆಗಿನ ಇತಿಹಾಸದಲ್ಲಿ ಯಾವುದೇ ಸ್ಪೀಕರ್ ಸ್ಥಾನವನ್ನು ಸ್ವೀಕರಿಸಿದಂಥ ಯಾವನೇ ಸ್ಪೀಕರ್ ಅವರು ಮಾಡದೇ ಇರತಕ್ಕಂಥ ಒಂದು ಅದ್ಭುತವಾದಂಥ ಒಂದು ಸಾಧನೆಯ ಕೆಲಸವನ್ನು ಯು.ಟಿ. ಖಾದರ್ ಅವರು ಮಾಡಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಆದರೆ ಕೆಲವೊಂದು ವಿಚಾರ ಏನು ಅಂತ ಹೇಳಿದರೆ, ಉಳ್ಳಾಲ ನಗರಸಭೆಯ ವ್ಯಾಪ್ತಿಯ ಒಳಗಡೆ ನಾವು 2004ರಲ್ಲಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿನ ವತಿಯಿಂದ 26 ಕೋಟಿ ರೂಪಾಯಿ ಅನುದಾನವನ್ನು ಸನ್ಮಾನ್ಯ ಯು.ಟಿ. ಫರೀದ್ ಸಾಹೇಬ್ರ ಆ ಒಂದು ಶಾಸಕರಿದ್ದಂಥ ಸಂದರ್ಭದಲ್ಲಿ 26 ಕೋಟಿ ರೂಪಾಯಿ ಅನುದಾನವನ್ನು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿನಿಂದ ನಾವು ತಗೊಂಡಿದ್ದೆವು. ಆ ಸಂದರ್ಭದಲ್ಲಿ 18 ಕೋಟಿ ರೂಪಾಯಿಯ ರಸ್ತೆ ಕಾಮಗಾರಿ, ನೀರಿನ ವ್ಯವಸ್ಥೆ ಹಾಗೂ 8 ಕೋಟಿ ರೂಪಾಯಿ ರಸ್ತೆಯ ಅಭಿವೃದ್ಧಿಗೆ ಮೀಸಲಾಗಿಟ್ಟಿದ್ದೆವು. ಆ ಸಂದರ್ಭದಲ್ಲಿ ಮಾಡಿದಂಥ ಪೈಪ್ಲೈನ್ ಏನು ಸರಿ ಇಲ್ಲ ಉಳ್ಳಾಲ ನಗರಸಭೆಯ ವ್ಯಾಪ್ತಿಯಲ್ಲಿ ಅನ್ನುವಂಥ ಕಾರಣಕ್ಕಾಗಿ ಮಾನ್ಯ ಯು.ಟಿ. ಖಾದರ್ ಸಾಹೇಬರು ಸನ್ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಪ್ರಸ್ತಾಪನೆಯನ್ನು ಇಟ್ಟಾಗ 60 ಕೋಟಿ ರೂಪಾಯಿ ಅನುದಾನವನ್ನು ಹೆಚ್ಚುವರಿಯಾಗಿ ಪೈಪ್ಲೈನಿಗಾಗಿ ಉಳ್ಳಾಲ ನಗರಸಭೆಯ ವ್ಯಾಪ್ತಿಯಲ್ಲಿ ಇವತ್ತು ಮಾಡಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಮಗೆಲ್ಲರಿಗೂ ತಿಳಿದಿರುವ ಹಾಗೆ ಕೋಟೆಪುರದಿಂದ ಬೋಲಾರದವರೆಗಿನ ರಸ್ತೆ ಇವತ್ತು ಏನು ಬ್ರಿಡ್ಜನ್ನು ಒಂದು ಇವತ್ತು ಈಗಾಗಲೇ ಅದು ನಮಗೆ ಸ್ಯಾಂಕ್ಷನ್ ಆಗಿದೆ. ಇನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಗಮನಕ್ಕಾಗಿ ನಾವು ಅದನ್ನು ಕಾಯ್ತಾ ಇದ್ದೇವೆ. ಅದು ಕೂಡ 250 ಕೋಟಿ ರೂಪಾಯಿ ಒಂದು ಯೋಜನೆ. ಇದರಿಂದ ಏನು ಪ್ರಯೋಜನ ಅನ್ನುವಂಥ ವಿಚಾರದ ಬಗ್ಗೆ ನಾವು ಶಾಸಕರಲ್ಲಿ ಚರ್ಚೆ ಮಾಡಿದಾಗ ಅವರು ಹೇಳಿದರು, ಈಗಿನ ರಸ್ತೆ ದಟ್ಟಣೆಯನ್ನು ಕಡಿಮೆ ಮಾಡುವ ಉದ್ದೇಶಕ್ಕಾಗಿ ಮಂಗಳೂರಿನಿಂದ ಬರತಕ್ಕಂಥ ಧಕ್ಕೆಯ ಏನು ವಾಹನಗಳ ದಟ್ಟಣೆ ಕಡಿಮೆ ಆಗಬೇಕು, ಅದಕ್ಕಾಗಿ ನಾವು ಕೋಟೆಪುರದಲ್ಲಿ ಜಟ್ಟಿಯನ್ನು ನಿರ್ಮಾಣ ಮಾಡುವುದಕ್ಕಾಗಿ ವಿಶೇಷ ಅನುದಾನವನ್ನು ಕೂಡ ಇವತ್ತು ನಮ್ಮ ಯು.ಟಿ. ಖಾದರ್ ಸಾಹೇಬರು ಅನುದಾನ ಮೀಸಲಿಟ್ಟಿದ್ದಾರೆ. ಹಾಗಾಗಿ ನಾವು ಹೇಳುವಂಥದ್ದು ಏನು ಅಂತ ಹೇಳಿದರೆ, ಕಾಂಗ್ರೆಸ್ ಪಕ್ಷ ಅಂತ ಹೇಳಿದರೆ ಅದು ಅಭಿವೃದ್ಧಿ, ಅಭಿವೃದ್ಧಿ ಅಂತ ಹೇಳಿದರೆ ಇನ್ನೊಂದು ಹೆಸರು ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಆ ನಿಟ್ಟಿನಲ್ಲಿ ಇವತ್ತು ಜನಸಾಮಾನ್ಯರ ಕೆಲಸವನ್ನು ಮಾಡುವುದರಲ್ಲಿ ನಮ್ಮ ಅಧ್ಯಕ್ಷರಾದಂಥ ರಮೇಶ್ ಶೆಟ್ಟಿಯವರು, ನಮ್ಮ ಮೂಡ ಅಧ್ಯಕ್ಷರಾದಂಥ ಸದಾಶಿವ ಉಳ್ಳಾಲ್ ಅವರು, ಇವರೆಲ್ಲರೂ ಕೂಡ ಅನುಭವಿಗಳು. ಯಾವ ಪ್ರದೇಶದಲ್ಲಿ ಯಾವ ಕೆಲಸ ಬೇಕು ಅನ್ನುವುದರ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಶಾಸಕರಿಗೆ ಮನವರಿಕೆ ಮಾಡುವುದರಲ್ಲಿ ನಮ್ಮ ನಾಯಕರುಗಳು ಇವತ್ತು ಸಫಲತೆಯನ್ನು ಕಂಡಿದ್ದಾರೆ. ಅದೇ ಪ್ರಕಾರ ನಮ್ಮ ಮೂಡ ಅಧ್ಯಕ್ಷರಾಗಿ ಸದಾಶಿವ ಉಳ್ಳಾಲ್ ಅವರು ಕೂಡ ಇವತ್ತು ಅಧಿಕಾರದಲ್ಲಿದ್ದಾರೆ. ಸದಾಶಿವ ಉಳ್ಳಾಲ್ ಅವರು ಅಧಿಕಾರದಲ್ಲಿದ್ದ ಕಾರಣ ಇದು ಕಾಂಗ್ರೆಸ್ನ ಒಬ್ಬ ನಾಯಕರು, ಯಾವನೇ ಒಬ್ಬ ಆರ್ಥಿಕವಾಗಿ ಹಿಂದುಳಿದಂಥ ಜನ ಮೂಡದಲ್ಲಿ ಏನಾದರೂ ಕೆಲಸ ಆಗಬೇಕಿದ್ರೆ ಇವತ್ತು ಸದಾಶಿವ ಉಳ್ಳಾಲನ್ನು ನೇರವಾಗಿ ಮೀಟ್ ಆಗುವಂಥ, ಅವರನ್ನು ಸಂಪರ್ಕಿಸುವಂಥ ಕೆಲಸವನ್ನು ಮಾಡುವುದರಲ್ಲಿ ಸದಾಶಿವ ಉಳ್ಳಾಲ್ ಸಫಲತೆಯನ್ನು ಕಂಡಿದೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಅನ್ನುವುದನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡುವಂಥದ್ದು. ಆದರೆ ಇವತ್ತು ವಿರೋಧ ಪಕ್ಷದವರು ಟೀಕೆ ಮಾಡುವಂಥದ್ದು ಸಹಜ. ನಾನು ನಿನ್ನೆ ಒಂದು ಕಾರ್ಯಕ್ರಮದ ವಿಚಾರದಲ್ಲಿ ಕ್ಷೇತ್ರದ ಅಧ್ಯಕ್ಷರಾಗಿರತಕ್ಕಂಥ ನಮ್ಮ ಜಗದೀಶ್ ಅವರು ಆಲ್ವಾ ಕ್ಷೇತ್ರದ ಮಂಡಲ ಅಧ್ಯಕ್ಷರು ಅವರು BJPಯವರು, ಅವರು ಸತೀಶ್ ಕುಂಪಲ್ ಅವರ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಷಣ ಮಾಡುವಾಗ ಹೇಳಿದರು, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಂದು ಸಮುದಾಯದ ಸಮುದಾಯ ಭವನಕ್ಕೆ ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿಯವರ ನಿಧಿಯಿಂದ 25-25 ಲಕ್ಷ ರೂಪಾಯಿಯನ್ನು ತಂದು ಕೊಟ್ಟಿದ್ದೇನೆ ಅನ್ನುವಂಥ ಒಂದು ಸುಳ್ಳು ಮಾಹಿತಿಯನ್ನು ಜನಸಾಮಾನ್ಯರಿಗೆ ನೀಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ದಯವಿಟ್ಟು ಇವತ್ತು BJPಯವರಲ್ಲಿ ವಿನಂತಿಯನ್ನು ಮಾಡುವುದು, ಜನರನ್ನು ಸುಳ್ಳು ಮಾಹಿತಿಯನ್ನು ಕೊಟ್ಟು ಸನ್ಮಾನ್ಯ UT Khader ಅವರ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸವನ್ನು ನಿಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಂಥ ಸುಳ್ಳು ಮಾಹಿತಿಯನ್ನು ಯಾರೂ ಕೂಡ ಕೊಡಬೇಡಿ. ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ನೀರಿನ ಕೊಳವೆಯನ್ನು ಪೈಪ್ಲೈನ್ ಇವತ್ತು ಮಾಡುವಂಥ ಸಂದರ್ಭದಲ್ಲಿ ಬ್ಯಾನರ್ ಹಾಕುವಂಥ ಒಂದು ಪ್ರಕ್ರಿಯೆ ಇತ್ತು. ನಾವು ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಹೋಗುವುದಿಲ್ಲ. ಸಾಧನೆಯನ್ನು ಮಾಡುವ ಮುಖಾಂತರ ಜನಸಾಮಾನ್ಯರ ಮನಸ್ಸಿಗೆ ನಾವು ಮಾಡಿದ ಕೆಲಸ ಅನ್ನುವುದನ್ನು ಅರ್ಥೈಸಿಕೊಳ್ಳತಕ್ಕಂಥ ಶಕ್ತಿ ಭವಿಷ್ಯ ಉಳ್ಳಾಲ ವ್ಯಾಪ್ತಿಯ ಎಲ್ಲ ಜನರಿಗೂ ಇದೆ. ಹಾಗಾಗಿ ನಾವು ಅದನ್ನು ಪ್ರಚಾರಕ್ಕೆ ಇಳಿಯುವಂಥ ಕೆಲಸ ಇಲ್ಲ. ಆದರೆ ತಪ್ಪನ್ನು ತಪ್ಪು ಅಂತ ಹೇಳುವಂಥದ್ದು ಕಾಂಗ್ರೆಸ್ನ ಒಂದು ಅಭ್ಯಾಸ. ಹಾಗಾಗಿ BJPಯವರೇ ಕೆಲಸ ಮಾಡುವುದು UT Khader, banner ಹಾಕುವುದು ನೀವು. ಜಲ ಮಿಷನ್ ಅನ್ನುವಂಥ ಹೆಸರನ್ನು ಹೇಳಿದ್ರಿ, ಮೋದಿಯವರನ್ನ ಹೆಸರನ್ನು ಹೇಳ್ತೀರಿ, ಕೇಂದ್ರದ ಅನುದಾನ ಅಂತ ಹೇಳ್ತೀರಿ. ಯಾರು ಕೂಡ ನಂಬುವ ಹಾಗೆ ಇಲ್ಲ. ಇವತ್ತು ಎಲ್ಲರೂ ಕೂಡ ಎಲ್ಲರೂ ವಿದ್ಯಾವಂತರು, ಇಡೀ ವಿಶ್ವವನ್ನೇ ಕೈಯಲ್ಲಿ ನೋಡತಕ್ಕಂಥ ಮೊಬೈಲ್ ಇದೆ, ಮಕ್ಕಳು ಅದನ್ನು ಅರ್ಥೈಸಿಕೊಂಡಿದ್ದಾರೆ, ತಂದೆ ತಾಯಿಗೆ ಹೇಳುವ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಇನ್ನೂ ಕೂಡ ಕಾಂಗ್ರೆಸ್ನ ನಮ್ಮ ಸ್ಪೀಕರ್ ಅವರ ಹೆಚ್ಚಿನ ಅನುದಾನ ಇನ್ನು 2.5 ವರ್ಷ ಇನ್ನೂ ಕೂಡ ಇದೆ. ಅದರಲ್ಲೂ ಕೂಡ ಹೆಚ್ಚಿನ ಅನುದಾನವನ್ನು ತಂದು ಉಳ್ಳಾಲದ ಸಮಗ್ರ ಅಭಿವೃದ್ಧಿಯನ್ನು ಮಾಡುವ ಮುಖಾಂತರ ಉಳ್ಳಾಲ ಮಂಗಳೂರು ವಿಧಾನಸಭಾ ಕ್ಷೇತ್ರ 224 ಕ್ಷೇತ್ರಗಳಲ್ಲಿ ಒಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡುವಂಥ ಭರವಸೆ ನಮಗಿದೆ. ಹಾಗಾಗಿ ಇನ್ನೂ ಹೆಚ್ಚಿನ ಒಂದು ವಿಚಾರ ಅಂತ ಹೇಳಿದರೆ, ಈಗ ಕರಾವಳಿ ಭಾಗದ ಪ್ರವಾಸೋದ್ಯಮ ಇಲಾಖೆ, ಪ್ರವಾಸೋದ್ಯಮಕ್ಕೆ ಬೇಕಾಗಿದ್ದಂಥ ವಿಧಾನಸಭೆಯಲ್ಲಿ ಕೂಡ ಅದು ಚರ್ಚೆ ಆಯಿತು. ಆದರೆ UT Khader ಒಂದು ಮನವಿಯನ್ನು ಸಭಾಧ್ಯಕ್ಷತೆಯಲ್ಲಿ ಒಂದು ಮಾತನ್ನು ಹೇಳಿದ್ರು, ತಾವೆಲ್ಲ ತಿಳಿದಿರ್ಬೋದು, ಬಹುಶಃ ಎಲ್ಲ ಮಾಧ್ಯಮದಲ್ಲೂ ಬಂದಿದೆ. ಅದಕ್ಕಾಗಿ ನಾನು ಮಾಧ್ಯಮದ ಮಿತ್ರರಿಗೆ ಧನ್ಯವಾದವನ್ನು ಕೂಡ ಅರ್ಪಿಸ್ತಾ ಇದ್ದೇನೆ. ಏನು ಸತ್ಯ ಇದೆ ಅದನ್ನು UT Khader ಹೇಳಿದ್ದಾರೆ. ಅಭಿವೃದ್ಧಿಯ ವಿಚಾರವನ್ನು ಅಥವಾ ಪ್ರವಾಸೋದ್ಯಮದ ಅಭಿವೃದ್ಧಿಯ ವಿಚಾರವನ್ನು ನಾವು ಮಾಡೋಣ, ಆದರೆ ದಕ್ಷಿಣ ಕನ್ನಡ ಕರಾವಳಿಯ ಭಾಗದಲ್ಲಿ ಶಾಂತಿ ಸುವ್ಯವಸ್ಥೆ, ಸೌಹಾರ್ದತೆಯನ್ನು ಕಾಪಾಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳಿದ್ದಾರೆ. ಇದು ಯಾಕೆ ಅಂತ ಹೇಳಿದರೆ, ಹೆಚ್ಚೆಚ್ಚಿನ ಹೊರಗಿನ ಕಂಪನಿಯವರು ಬಂದು ಇಲ್ಲಿ ಅನುದಾನವನ್ನು ಹಾಕಬೇಕಿದ್ರೆ ಅಥವಾ ಇನ್ವೆಸ್ಟ್ ಮಾಡಬೇಕಿದ್ರೆ ಇಲ್ಲಿ ಶಾಂತಿ ಸುವ್ಯವಸ್ಥೆ, ಸೌಹಾರ್ದತೆ ಬೇಕು. ನಾವೆಲ್ಲರೂ ಕೂಡ ಜಾತ್ಯತೀತ ಮನೋಭಾವನೆಯಿಂದ ಎಲ್ಲರೂ ಕೂಡ ಈ ದೇಶದ ಪ್ರಜೆಗಳು, ಈ ರಾಜ್ಯದ ಪ್ರಜೆಗಳು, ಈ ಜಿಲ್ಲೆಯ ಪ್ರಜೆಗಳು, ಈ ಕ್ಷೇತ್ರದ ಪ್ರಜೆಗಳು ಅನ್ನುವ ಒಂದು ಭಾವನೆಯಿಂದ ಅಭಿವೃದ್ಧಿಯಲ್ಲಿ ಯಾವುದೇ ರೀತಿಯ ತಾರತಮ್ಯದ ರಾಜಕೀಯವನ್ನು UT Khader ಅವರು ಮಾಡುವುದಿಲ್ಲ. ನಮ್ಮ ಕ್ಷೇತ್ರದ ಎಲ್ಲರಿಗೂ ಕೂಡ ಬೇಕಾದ ವ್ಯವಸ್ಥೆಯನ್ನು ಮಾಡ್ತಾರೆ ಅನ್ನುವಂಥ ಒಂದು ಮಾತನ್ನು ಹೇಳುತ್ತಾ,
ಉಳ್ಳಾಲ ನಗರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮುಸ್ತಫಾ ಅಬ್ದುಲ್ಲಾ, ಕಾಂಗ್ರೆಸ್ ಮುಖಂಡರು ಮನ್ಸೂರ್ ಮಂಚಿಲಾ, ಅಶ್ರಫ್ ಕೆಸಿರೋಡ್, ಪಿಯೂಷ್ ಡಿಸೋಜಾ ಸುದ್ದಿಗೋಷ್ಠಿಯೊಡಿಗೆ ಇದ್ದರು.
ಅಭಿವೃದ್ಧಿಯಲ್ಲಿ ನಾಗಾಲೋಟದಿಂದ ಈ ಕ್ಷೇತ್ರ ಮುನ್ನುಗ್ಗುತ್ತಿರುವುದನ್ನು ನಾವು ಕಾಣ್ಬೋದು. ನಾಳೆ ನಡೆಯುವಂಥ ವಿದ್ಯುತ್ ಕೇಂದ್ರದ ಆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾಧ್ಯಮದ ಮಿತ್ರರು ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಬ್ಲಾಕ್ ಕಾಂಗ್ರೆಸ್ ಪರವಾಗಿ ನಾನು ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ತೇನೆ. 4 ಶಾಖಾ ಕಚೇರಿಗಳೇನು ಬರ್ತಾ ಇದೆ, ಅದರಲ್ಲಿ ಒಂದು ಹೊಸ ಶಾಖಾ ಕಚೇರಿಯಾಗಿ ಗಿನ್ಯಾ ಏನು ಬರ್ತಾ ಇದೆ, ಇಲ್ಲಿಗೆ 24x7 ಸೇವಾ ಕೇಂದ್ರವನ್ನು ಗ್ರಾಹಕರಿಗೆ ಅನುಕೂಲವಾಗುವಂತೆ ತೆರೆಯಲಾಗಿದೆ. ಜೊತೆಗೆ ಅಲ್ಲಿಗೆ ಹೆಚ್ಚುವರಿ ಇಂಜಿನಿಯರ್ಗಳ ನೇಮಕ ಆಗಿದೆ, ಜೊತೆಗೆ ಪವರ್ ಮ್ಯಾನ್ಗಳ ನೇಮಕ ಆಗಿದೆ, ವಾಹನಗಳ ಮಂಜೂರಾತಿಯಾಗಿದೆ. ಇವೆಲ್ಲ ಒಂದು ಮೆಸ್ಕಾಂನಲ್ಲಿ ಮಹತ್ತರ ಕ್ರಾಂತಿಕಾರಿ ಬದಲಾವಣೆಯಾಗಿದ್ದು, ಈ ಒಂದು ಕ್ಷೇತ್ರದಲ್ಲಿ ವಿದ್ಯುತ್ ಇಲಾಖೆಯಲ್ಲಿ ನಡೆದಂಥ ಈ ಅಭಿವೃದ್ಧಿಯ ಕಾರ್ಯಕ್ರಮವನ್ನು ನಾಳೆ ಕ್ಷೇತ್ರದ ಶಾಸಕರು ಲೋಕಾರ್ಪಣೆ ಮಾಡಲಿದ್ದಾರೆ. ತಾವುಗಳು ಈ ಕಾರ್ಯಕ್ರಮಕ್ಕೆ ಬರುವುದರ ಮೂಲಕ ಈ ಕಾರ್ಯಕ್ರಮವನ್ನು ಜನಸಾಮಾನ್ಯರಿಗೆ ತಲುಪಿಸುವಂತೆ ಈ ಮೂಲಕ ಬ್ಲಾಕ್ ಸಮಿತಿಯ ಪರವಾಗಿ ನಾನು ಕೇಳ್ಕೊಳ್ತೇನೆ.